ಶಾಲಾ ಶುಲ್ಕ ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿಯನ್ನ ಥಳಿಸಿ ಜಾತಿ ನಿಂದನೆ ಮಾಡಿ ಆತನ ತಲೆ ಕೂದಲು ಕತ್ತರಿಸಿ ವಿರೂಪಗೊಳಿಸಿದ ಆರೋಪದ ಹಿನ್ನೆಲೆಯಲ್ಲಿ ಶಾಲೆಯ ಆಡಳಿತ ಮಂಡಳಿಯ ವಿರುದ್ಧ ಮಕ್ಕಳ ರಕ್ಷಣೆ ಕಾಯ್ದೆ ಪ್ರಕರಣ ದಾಖಲಿಸಲಾಗಿದೆ. ಶಾಲಾ ಶುಲ್ಕ ಕಟ್ಟಿಲ್ಲದ ಕಾರಣ ಶಾಲೆಯ ಪ್ರಾಂಶುಪಾಲರು, ಪಿಇ ಟೀಚರ್, ಆಡಳಿತ ಮಂಡಳಿಯ ವಿರುದ್ಧ ವಿದ್ಯಾರ್ಥಿಯ ಪೋಷಕರು ಮಕ್ಕಳ ರಕ್ಷಣಾ ಕಾಯ್ದೆ ಮತ್ತು ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಾರೆ. ಶಾಲಾ ಶುಲ್ಕವನ್ನ ಕಟ್ಟಿದ್ರೂ ಕೂಡ ಬಾಕಿ ಇದೆ ಎಂದು ಶಾಲಾ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಯ ಪೋಷಕರಿಗೆ ಪದೇ ಪದೇ ಫೋನ್ ಹಚ್ತಾ ಇದ್ರು. ಶುಲ್ಕ ಪಾವತಿಸಲು ಸಮಯ ಕೇಳಿದ್ರು ಕೂಡ ನೀಡದೆ ವಿದ್ಯಾರ್ಥಿ ಶಾಲೆಗೆ ಬಂದಾಗ ಅಡ್ಡ ಹಾಕಿ ಪ್ರಾಂಶುಪಾಲರ ಕೊಠಡಿಗೆ ಕರೆದುಕೊಂಡು ಹೋಗಿ ಜಾತಿ ನಿಂದನೆ ಮಾಡಿ ಮಾನಸಿಕ ಮತ್ತು ದೈಹಿಕ ಹಿಂಸೆ ನೀಡಿದ್ದಾರೆ. ವಿದ್ಯಾರ್ಥಿಯ ತಲೆಕೂದಲನ್ನ ಕತ್ತರಿಸಿ ವಿರೂಪಗೊಳಿಸಿರುವಂತಹ ಆರೋಪದ ಅಡಿ ಪೋಷಕರು ಜೆಜೆ ಕಾಯ್ದೆ ಅಡಿ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಶಾಲಾ ಶುಲ್ಕ ಕಟ್ಟಿಲ್ಲ ಅನ್ನುವಂತಹ ಕಾರಣಕ್ಕೆ ವಿದ್ಯಾರ್ಥಿಯನ್ನ ಥಳಿಸಿ ಜಾತಿ ನಿಂದನೆ ಮಾಡಿ ಆತನ ತಲೆ ಕೂದಲು ಕತ್ತರಿಸಿ ವಿರೂಪಗೊಳಿಸಿರುವಂತಹ ಘಟನೆ ನಡೆದಿದೆ. ಹಾಗಾಗಿ ಈ ಆರೋಪದ ಹಿನ್ನೆಲೆಯಲ್ಲಿ ಶಾಲೆಯ ಆಡಳಿತ ಮಂಡಳಿಯ ವಿರುದ್ಧ ಮಕ್ಕಳ ರಕ್ಷಣಾ ಕಾಯ್ದೆ ಪ್ರಕರಣ ದಾಖಲು ಮಾಡಿಕೊಂಡಿದೆ. ಶಾಲಾ ಶುಲ್ಕ ಕಟ್ಟಿಲ್ಲದ ಕಾರಣ ಶಾಲೆಯ ಪ್ರಾಂಶುಪಾಲರು, ಪಿಇ ಟೀಚರ್ ಹಾಗೂ ಆಡಳಿತ ಮಂಡಳಿಯ ವಿರುದ್ಧ ವಿದ್ಯಾರ್ಥಿಯ ಪೋಷಕರು ಮಕ್ಕಳ ರಕ್ಷಣಾ ಕಾಯ್ದೆ ಮತ್ತು ಜಾತಿ ನಿಂದನ ಪ್ರಕರಣವನ್ನ ದಾಖಲಿಸಿದ್ದಾರೆ. ಶಾಲಾ ಶುಲ್ಕ ಕಟ್ಟಿಲ್ಲ ಅಂತ ಹೇಳಿ ಶಾಲಾ ಶುಲ್ಕವನ್ನ ಕಟ್ಟಿದ್ರು ಕೂಡ ಬಾಕಿ ಇದೆ ಅಂತ ಹೇಳಿ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಯ ಪೋಷಕರಿಗೆ ಪದೇ ಪದೇ ಫೋನ್ ಮಾಡ್ತಿದ್ರಂತೆ. ಶುಲ್ಕ ಪಾವತಿ ಮಾಡೋದಕ್ಕೆ ಸಮಯ ಕೂಡ ಕೇಳಿದ್ರು ಕೂಡ ವಿದ್ಯಾರ್ಥಿ ಶಾಲೆಗೆ ಬಂದಾಗ ಅಡ್ಡ ಹಾಕಿ ಪ್ರಾಂಶುಪಾಲರ ಕೊಠಡಿಗೆ ಕರೆದುಕೊಂಡೋಗಿ ಜಾತಿ ನಿಂದನೆ ಮಾಡಿ ಮಾನಸಿಕ ಹಾಗೂ ದೈಹಿಕ ಹಿಂಸೆಯನ್ನ ನೀಡಿದ್ದಾರೆ. ಹಾಗೆ ವಿದ್ಯಾರ್ಥಿಯ ತಲೆ ಕೂದಲನ್ನ ಕತ್ತರಿಸಿ ವಿರೂಪಗೊಳಿಸಿದ್ದಾರೆ ಅನ್ನುವಂತಹ ಆರೋಪ ಮಾಡಲಾಗಿದೆ. ಈ ಆರೋಪದ ಅಡಿ ಪೋಷಕರು ಜೆಜೆ ಕಾಯ್ದೆ ಅಡಿ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ.